ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆಯ ಹಿಂದೂ ದಿನಪತ್ರಿಕೆಯಲ್ಲಿ ಎಡಿಟೋರಿಯಲ್ ಪೇಜ್ನಲ್ಲಿ ಸೋನಿಯಾ ಗಾಂಧಿಯವರು ಒಂದು ಲೇಖನವನ್ನು ಬರೆದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ರಾಜಕಾರಣಿಗಳ ಅಂಕಣಗಳು, ಲೇಖನಗಳು ಎಲ್ಲ ಪತ್ರಿಕೆಗಳಲ್ಲಿ ಇನ್ನಿಲ್ಲದ ಹಾಗೆ ವಿಜೃಂಭಿಸ್ತಾ ಇದ್ದಾವೆ, ರಾರಾಜಿಸ್ತಾ ಇದ್ದಾವೆ. ಇವರಿಗೆಲ್ಲ ಬರೆಯಕ್ಕೆ ಬರುತ್ತಾ ಅಂತ ದಯವಿಟ್ಟು ಹುಬ್ಬೇರಿಸಬಾರ್ದು ನೀವು. DK ಶಿವಕುಮಾರ್ನಿಂದ ಹಿಡಿದು RahulGandhi, ಪ್ರಿಯಾಂಕಾ ವಾಡ್ರಾ, ಸೋನಿಯಾ ಗಾಂಧಿ ಎಲ್ಲರೂ ಕೂಡ ಪತ್ರಿಕೆಯಲ್ಲಿ ಮುಕ್ಕಾಲು ಪುಟ, ಅರ್ಧ ಪುಟದಷ್ಟು ತಮ್ಮ ಲೇಖನವನ್ನು ಬರೆದದ್ದೇ ಬರೆದದ್ದು, ಎಲ್ಲ ಕಡೆ ಅದನ್ನು ಶೇರ್ ಮಾಡಿದ್ದೇ ಮಾಡಿದ್ದು. ಅದರ ಹಿಂದಿರುವಂಥ ಕುತಂತ್ರ ಏನಿದೆ ಅನ್ನೋದು ಅದನ್ನು ನಾವು ಅರ್ಥ ಮಾಡ್ಕೋಬೇಕಾದಂಥ ಸಂದರ್ಭ. ಸೋನಿಯಾ ಗಾಂಧಿನೂ ಲೇಖನ ಬರೀತಾರಾ ಅಂತ ದಯವಿಟ್ಟು ನನಗೆ ಕೇಳಬೇಡಿ, ಇದನ್ನು ಪತ್ರಿಕೆಯ ಸಂಪಾದಕರ ಬಳಿ ನಾವು ಕೇಳಬೇಕು. ಮುಂಚೆ ಒಂದು ಕಾಲಕ್ಕೆ ಎಡಿಟೋರಿಯಲ್ ಪೇಜ್ ಅಂದರೆ ಅದಕ್ಕೂ ಭಾಳ ದೊಡ್ಡದಾದಂಥ ಘನತೆ ಇರೋದು. ಅದರ ಎದುರುಗಡೆ ಇನ್ನೊಂದು ಪುಟ ಇರೋದಕ್ಕೆ ಒಪೆಡ್ ಪೇಜ್ ಅಂತ ಹೇಳೋರು, ಅಪೋಸಿಟ್ ಟು ಎಡಿಟೋರಿಯಲ್, ಅದಕ್ಕೆ ಒಪೆಡ್ ಪೇಜ್ ಅಂತ ಕರೀತಾರೆ. ಅದರಲ್ಲಿ ನಾಡಿನ ದೊಡ್ಡ ದೊಡ್ಡ ಚಿಂತಕರು, ಮಾರ್ಗದರ್ಶಕರು, ವಿಶ್ಲೇಷಕರು ಅಂಕಣಗಳನ್ನು ಬರೀತಾಯಿದ್ರು. ಈಗ ಅಂಕಣ, ಲೇಖನ, ಒಪೆಡ್ ಪೇಜು, ಎಡಿಟೋರಿಯಲ್ ಪೇಜು ಎಲ್ಲವೂ ಕೂಡ ರಾಜಕಾರಣಿಗಳಿಗೆ ಮಾರಾಟವಾಗಿ ಬಿಟ್ಟಿದ್ದಾವೆ. ಇಂಡಿಯನ್ ಎಕ್ಸ್ಪ್ರೆಸ್ಸು, the Hindu ಅಂತುವೇ ಈ ಕಾಂಗ್ರೆಸ್ಸಿನ ಈ ಪ್ರಭೃತಿಗಳ ಲೇಖನ ಹಾಕುವುದರಲ್ಲಿ ನಾ ಮುಂದು ತಾ ಮುಂದು ಅಂತ ಪ್ರಯತ್ನ ಮಾಡ್ತಾ ಇರ್ತವೆ ಹಿಂದೂ ಮತ್ತು ಇಂಡಿಯನ್ ಎಕ್ಸ್ಪ್ರೆಸ್. The Hindu ಪತ್ರಿಕೆಯಲ್ಲಿ ಸೋನಿಯಾ ಗಾಂಧಿ ಲೇಖನದ ಟೈಟಲನ್ನು ನೋಡಿ, ಶೀರ್ಷಿಕೆಯನ್ನು ನೋಡಿ, the making of an ecological disaster in the Nicobar. Ecological disaster ಆಗ್ತಾ ಇದೆ ಅಂತ ಎಲ್ಲಿ? ನಿಕೋಬಾರ್ ಐಲ್ಯಾಂಡಿನಲ್ಲಿ. ಏನಾಗತ್ತೆ, ಪರ್ಯಾವರಣದ ಸಂಪೂರ್ಣ ಡಿಸಾಸ್ಟರ್ ಮಾಡ್ತಾ ಇದ್ದಾರೆ ಅಂತ ಅವ್ರು ಹೇಳೋದು. ಎಲ್ಲಿ? ನಿಕೋಬಾರ್ ಐಲ್ಯಾಂಡಲ್ಲಿ. ಇದ್ರ ಹಿಂದಿರುವ ಉದ್ದೇಶ ಏನು ಅಂತ ಆಮೇಲೆ ಹೇಳ್ತೇನೆ. ಯಾವಾಗ ದಿ ಹಿಂದೂನಲ್ಲಿ ನಿನ್ನೆ ಈ ಲೇಖನ ಬಂತೋ, ಬಂದ ತಕ್ಷಣ ಆ ಕಡೆಯಿಂದ RahulGandhi, ಈ ಕಡೆಯಿಂದ ಪ್ರಿಯಾಂಕಾ ವಾಡ್ರಾ, ಸುಪ್ರಿಯಾ ಶ್ರೀನೇತು, ವೇಣುಗೋಪಾಲು, ಮಲ್ಲಿಕಾರ್ಜುನ ಮುತ್ಯ ಎಲ್ಲರೂ ಅದನ್ನು ಶೇರ್ ಮಾಡಲಿಕ್ಕೆ ಶುರು ಮಾಡಿದ್ರು. ಟ್ವಿಟರ್ ಹ್ಯಾಂಡಲ್ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಿ ನೋಡಿದರೂ ನಿಕೋಬಾರ್ನಲ್ಲಿ ಇರುವಂಥ ವನಸ್ಪತಿಗಳನ್ನ ಸಂಪೂರ್ಣ ಹಾಳು ಮಾಡಲಾಗ್ತಾ ಇದೆ, ಅಲ್ಲಿರುವಂಥ ಆದಿವಾಸಿಗಳೇನಿದ್ದಾರೆ ಅವ್ರನ್ನ ಒಕ್ಕಲೆಬ್ಬಿಸಲಾಗ್ತಾ ಇದೆ, ಅಲ್ಲಿ ಜನಜೀವನವನ್ನು ಅಸ್ತವ್ಯಸ್ತಗೊಳಿಸಲಾಗ್ತಾ ಇದೆ, ಅಲ್ಲಿಯ ಪರ್ಯಾವರಣವನ್ನು ಸಂಪೂರ್ಣವಾಗಿ ವಾತಾವರಣವನ್ನು ನಾಶ ಮಾಡುವಂಥ ಕೆಲಸವನ್ನು ಮೋದಿಯವರ ಸರ್ಕಾರ ಮಾಡ್ತಾ ಇದೆ. ವಿಷಯ ಅಲ್ಲಿಗೆ ಬಂದು ನಿಲ್ಲತ್ತದು. ಹಾಗಾದರೆ ನರೇಂದ್ರ ಮೋದಿ ಅವರಲ್ಲಿ ಏನು ಮಾಡ್ತಾ ಇದ್ದಾರೆ? ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್ ನಮಗೆ ನೆನಪಾಗೋದು ಯಾವ ಸಂದರ್ಭದಲ್ಲಿ ಅಂದರೆ ಕಾಳಾಪಾನಿಯ ಶಿಕ್ಷೆಯ ಸಂದರ್ಭದಲ್ಲಿ ವೀರ ಸಾವರ್ಕರ್ ಬಗ್ಗೆ ಮಾತನಾಡುವಾಗ ಅಲ್ಲಿಯ ಸೆಲ್ಯುಲರ್ ಜೈಲು, ಅಲ್ಲಿ ನಡೆದಂಥ ಘೋರವಾದಂಥ ಚಿತ್ರಹಿಂಸೆ ಅದೇ ನಮಗೆ ಕಣ್ಣಿಗೆ ಬರ್ತದೆ. ಆದರೆ ಇದು ಅತ್ಯಂತ ಆಯಕಟ್ಟಿನ ಜಾಗ.
ಸ್ವಲ್ಪ ಯಾಮಾರಿದರೆ China ಎಲ್ಲ ಕಡೆಯಿಂದ ನಮ್ಮನ್ನು ಆಕ್ರಮಿಸಿಕೊಳ್ಳಬಹುದು. ಅಂಥದ್ದೊಂದು ಸಮೂಹ, ದ್ವೀಪ ಸಮೂಹದ ಸುತ್ತಮುತ್ತಲು ಇರುವಂಥ ಪ್ರದೇಶ, ಅದನ್ನು ಹೇಗೆ ಭಾರತ ರಕ್ಷಿಸಿಕೊಂಡು ಇಡಬೇಕು ಅನ್ನೋದು ಭಾಳ ಮುಖ್ಯವಾದಂಥ ಗುರಿಯನ್ನು ಇಟ್ಟುಕೊಂಡಂಥ ಒಂದು ಪ್ರಾಜೆಕ್ಟು. ಆ ಪ್ರಾಜೆಕ್ಟ್ನ ಹೆಸರು GreaterNicobarProject ಅಂತೇಳಿ. ಅಂಡಮಾನ್ನಿಂದ ಹಿಡಿದು ನಿಕೋಬಾರ್ವರೆಗೂ ನಮ್ಮ ಕಮ್ಯಾಂಡ್ ಬೇಸನ್ನು ಅಲ್ಲಿ ಮಾಡಬೇಕು ಅನ್ನುವಂಥ ಒಂದು ಅದ್ಭುತವಾದಂಥ ಸಂಕಲ್ಪ. ಕಮ್ಯಾಂಡ್ ಬೇಸ್ ಅಂದರೆ ಏನಿದು? ಇದು ನೇವಲ್ ಬೇಸ್ ಇರುತ್ತೆ, ಏರ್ಫೋರ್ಸ್ ಬೇಸ್ ಇರುತ್ತೆ, ಭೂಸೇನೆ ಇರುತ್ತೆ, ಇಂಟಗ್ರೇಟೆಡ್ ಸಿಸ್ಟಮ್ ಇರುತ್ತೆ. ಯಾವಾಗಲೂ ಆಯಕಟ್ಟಿನ ಜಾಗ, ಎಲ್ಲ ರೀತಿಯ ಕಮಾಂಡೆಂಟ್ ವ್ಯವಸ್ಥೆ ಅಲ್ಲಿ ಮಾಡಿ ಇಂಟಗ್ರೇಟೆಡ್ ಸಿಸ್ಟಮನ್ನು ಮಾಡಲಾಗತ್ತೆ. ಜೊತೆಗೆ ಈ ನಿಕೋಬಾರ್ ಪ್ರಾಜೆಕ್ಟ್ ಇದೆಯಲ್ಲ, ಇದನ್ನು ಸಿಂಗಪುರ್ ರೀತಿಯಲ್ಲಿ ಪರಿವರ್ತಿಸುವಂಥ ಅದ್ಭುತವಾದಂಥ ಕಲ್ಪನೆಯನ್ನು ಇದಕ್ಕೋಸ್ಕರ ಕಾಣಲಾಗಿದೆ. 2021 ಮೇ 25ನೇ ತಾರೀಕು ಟರ್ಮ್ಸ್ ಆಫ್ ರೆಫರೆನ್ಸನ್ನು ಇದಕ್ಕೋಸ್ಕರ ಬಿಡುಗಡೆ ಮಾಡಲಾಯಿತು. ಅಂದರೆ 2021ರಲ್ಲಿಯೇ ಇದ್ರ ಕುರಿತಾದಂಥ ಇಡೀ ನಕ್ಷೆ ಏನು ಅಂತ ತೀರ್ಮಾನ ಆಗಿದ್ದು 25 ಮೇ 2021ಕ್ಕೆ, ಅಂದರೆ 4 ವರ್ಷಗಳ ಹಿಂದೆ. ಈ ಟರ್ಮ್ಸ್ ಆಫ್ ರೆಫರೆನ್ಸ್ ಅಂದರೆ ಏನು? ಟರ್ಮ್ಸ್ ಆಫ್ ರೆಫರೆನ್ಸ್ ಅಂದರೆ ಯಾವ ಕಾರಣಕ್ಕೋಸ್ಕರ ಈ ಯೋಜನೆಯನ್ನು ಮಾಡ್ತಾ ಇದ್ದೀವಿ, ಇದರಿಂದ ಏನೇನು ಅನುಕೂಲಗಳಿದ್ದಾವೆ, ಇದನ್ನು ಮಾಡೋದ್ರಿಂದ ಭಾರತ ಹೇಗೆ ಸುಭದ್ರಗೊಳ್ಳುತ್ತೆ, ಜೊತೆಗೆ ವಾಣಿಜ್ಯ ದೃಷ್ಟಿಯಿಂದ ಇದರ ಲಾಭವೇನು, ಎಷ್ಟು ವರ್ಷಗಳ ಕಾಲ ಇದನ್ನು ಮಾಡಬೇಕಾಗತ್ತೆ, ಇಡೀ ಪ್ರಾಜೆಕ್ಟ್ಗೆ ಎಷ್ಟು ಖರ್ಚು ವೆಚ್ಚ ಬರ್ಬೋದು, ಸಂಪೂರ್ಣವಾದಂಥ ಬ್ಲೂ ಪ್ರಿಂಟ್ ಇರುತ್ತೆ. ಇದಕ್ಕೋಸ್ಕರ ನಿಗದಿಗೊಳಿಸಲಾದಂಥ ಅವಧಿ ಎಷ್ಟಪ್ಪ ಅಂತಂದರೆ 30 ವರ್ಷಗಳ ಬೇಕು ಈ ಪ್ರಾಜೆಕ್ಟ್ ಆಗಲಿಕ್ಕೆ. 30 ಇಯರ್ಸ್. 30 ವರ್ಷ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಇರ್ತಾರ? ನರೇಂದ್ರ ಮೋದಿ ತನ್ನ ಜೀವನದಲ್ಲಿ ಯಾವತ್ತೂ ತನ್ನ ಅಧಿಕಾರಾವಧಿಯಲ್ಲಿ ಆಗಬೇಕಾದ ಕಾರ್ಯಕ್ರಮ ಅಂತ ಯಾವುದೂ ಇಲ್ಲಿವರೆಗೂ ಮಾಡೇ ಇಲ್ಲ. 2047ಕ್ಕೆ ವಿಕಸಿತ ಭಾರತ ಮಾಡ್ತೀನಂತ ನರೇಂದ್ರ ಮೋದಿ ಹೇಳಿದರು. 2047ಕ್ಕೆ ಅವರೇನಾರ ಪ್ರಧಾನಮಂತ್ರಿ ಇರ್ತಾರೇನ್ರಿ? ಅಂದರೆ ಅವರ ಕನಸು ಅಂಥ ದೂರಗಾಮಿಯಾದಂಥ ಆಲೋಚನೆಯನ್ನು ಹೊಂದಿರತ್ತೆ, ಅವರ ಸಂಕಲ್ಪ ಆಗಿರತ್ತೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಈ GreaterNicobarProject ಕೂಡ ಅಷ್ಟೇ ಈಗ ಶುರುವಾಗಿದ್ದಲ್ಲ, ಇದು ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾಲದಲ್ಲಿ ಮಾಡಿದ್ದು. ಇದಕ್ಕೆ ಕಾಯಕಲ್ಪ ಆಗೋಕ್ಕೆ ಕೇವಲ ಶಿಕ್ಷೆಗೋಸ್ಕರ ಬ್ರಿಟಿಷರು ಇಟ್ಕೊಂಡಂಥ ಜಾಗ ಅಲ್ಲ ಇದು. ಇದು ಎಂಥ ಹಾರ್ಬರ್ ಆಗಬಲ್ಲದು ಅಂತಂತಂದರೆ, ಸಂದರ್ಭ ಬಂದರೆ China ವನ್ನು ಹೆಡಮುರಿಗೆ ಕಟ್ಟಿ ಹಾಕಬಲ್ಲಂಥ ಅದ್ಭುತವಾದಂಥ ಟ್ರಾನ್ಸ್ಶಿಪ್ಮೆಂಟ್ ಪೋರ್ಟ್ ಆಗಬಲ್ಲದು ಅಂತ. ಯಾಕಂದರೆ ತೈಲದಿಂದ ಹಿಡಿದು ಎಲ್ಲ ಸರಕುಗಳು China ದ ಪಾಸ್ ಆಗೋದು ಇದೇ ರೂಟ್ ಮೂಲಕ ಪಾಸ್ ಆಗುತ್ತೆ. ಭಾರತಕ್ಕೆ ಇದು ಹತ್ತಿರ ಆಗೋಕ್ಕಿಂತ ಇಂಡೋನೇಷ್ಯಾಗ ಆ ಕಡೆಯಿಂದ ಹತ್ತಿರ ಆಗುತ್ತೆ, ಆ ಕಡೆ ಮಲಕ್ಕ, ಅದರ ಮ್ಯಾಪನ್ನು ಇಲ್ಲಿ ಹಾಕಿದ್ದೀನಿ ನೋಡಿ. ಆ ರೀತಿ ಇರುವಂಥ ಪ್ರಾಜೆಕ್ಟು ಅದ್ಭುತವಾದಂಥ ಪ್ರಾಜೆಕ್ಟು. ಇದು ಬಂದರೆ ನಷ್ಟ ಯಾರಿಗೆ? ಬಂದರೆ China ಗೆ ಭಾಳ ದೊಡ್ಡದಾದಂಥ ಹೊಡೆತ ಇದು.
ಈಗ China ಶ್ರೀಲಂಕಾದಲ್ಲಿ ಹಂಬನ್ ತೋಟ ತೊಗೊಂಡಿದೆ, ಪಾಕಿಸ್ತಾನದಲ್ಲಿ ಗ್ವಾದರ್ ಪೋರ್ಟ್ ಮಾಡಿಕೊಂಡಿದೆ. ಈಗ ಗ್ವಾದರ್ ಪೋರ್ಟ್ ಮುಗಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ನೀವು ಏಷ್ಯನ್ ಬ್ಯಾಂಕಿಂದ ಸಾಲ ತಗೊಳ್ಳಿ ಅಂತ China ಪಾಕಿಸ್ತಾನಕ್ಕೆ ಗದರಿದೆ. ಹಮ್ಮನ್ ತೋಟ ಪ್ರಾಜೆಕ್ಟ್ ಹೇಗಿದೆ ಅಂತಂದರೆ ಶ್ರೀಲಂಕಾದ್ದು ಆ ಸಿಟಿ ಇದೆಯಲ್ಲ, ಹಮ್ಮನ್ ತೋಟ ಸಿಟಿ ಅಂತ ಮಾಡ್ಕೊಂಡಿದ್ದಾರಲ್ಲ ಚೈನೀಸು, ಅಲ್ಲಿ ಸ್ವತಃ ಶ್ರೀಲಂಕಾದ ಒಬ್ಬ ನಾಗರಿಕ ಒಳಗಡೆ ಕಾಲಿಡೋ ಹಾಗಿಲ್ಲ. ಆಮೇಲೆ ಇಡೀ ಪಟ್ಟಣದಲ್ಲಿ China ದ ಯುವಾನ್ ಕರೆನ್ಸಿ ಮಾತ್ರ ನಡೆಯುತ್ತೆ ವಿನಃ ಶ್ರೀಲಂಕಾದ ಕರೆನ್ಸಿ ನಡೆಯೋದಿಲ್ಲ. ಶ್ರೀಲಂಕಾದವರು ತಮ್ಮ ದೇಶದ ತಮ್ಮ ಪ್ರದೇಶದ ಒಳಗಡೆ ಪ್ರವೇಶ ಮಾಡಲಿಕ್ಕೆ China ದಿಂದ ಅನುಮತಿ ಪಡಿಬೇಕು. ಇದು China ದ ಯಾವತ್ತಿದ್ರೂ ಈ ರೀತಿಯ ಕುತಂತ್ರವನ್ನು ಮಾಡಿಕೊಂಡೇ ರಾಜಕಾರಣ ಮಾಡ್ಕೊಂಡು ಬಂದಂಥ ಜನ China ದವರು. ಈಗ ಈ ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್ ಏನಿದೆ, ಇದನ್ನು ಸುತ್ತಲೂ China ಹೇಗೆ ಆಕ್ರಮಿಸಿಕೊಂಡಿದೆ ಅಂತಂದರೆ, ನಾವು ಏನಾದರೂ ಇಲ್ಲಿ ಕಮಾಂಡೆಂಟ್ ಬೇಸ್ ಮಾಡದೆ ಹೋದರೆ ಭಾರತಕ್ಕೆ ಯಾವತ್ತಿದ್ರೂ ಕಷ್ಟನೇ. ಇದನ್ನು ಆ ಕಾಲದಲ್ಲೇ ಅಟಲ್ ಬಿಹಾರಿ ವಾಜಪೇಯಿ ಅವರು ಕನಸು ಕಂಡದ್ದು ಹೌದು. ಅದನ್ನು ಸರಿಯಾದಂಥ ಮೂರ್ತ ರೂಪವನ್ನು ಕೊಡ್ತಾ ಇರೋರು ನರೇಂದ್ರ ಮೋದಿಯವರು. ಅದಕ್ಕಾಗಿ ನಿರಂತರವಾಗಿ ಕೆಲಸ ಮಾಡಲಾಗ್ತಾ ಇದೆ. ಸಿಂಗಪೂರ್ ಥರದ ಅದ್ಭುತವಾದಂಥ ಒಂದು ಪಟ್ಟಣವನ್ನು ಅಲ್ಲಿ ನಿರ್ಮಿಸಲಾಗತ್ತೆ, ಪ್ರವಾಸೋದ್ಯಮವನ್ನು ಇಂಪ್ರೂವ್ ಮಾಡಲಾಗತ್ತೆ, ಟ್ರಾನ್ಸ್ಶಿಪ್ಮೆಂಟು ಪೋರ್ಟ್ ಇರುತ್ತೆ, ಸರಕುಗಳೆಲ್ಲ ಅಲ್ಲಿಂದ ಬಂದು ಪಾಸ್ ಆಗುವಂಥ ವ್ಯವಸ್ಥೆ ಇರುತ್ತೆ, ಎಲ್ಲ ಇರ್ತದೆ. ಆದರೆ ಇದನ್ನು ಮಾಡಬಾರ್ದು ಅಂತ ಈ ದೇಶದಲ್ಲಿ ಎಲ್ಲದಕ್ಕೂ ಲಾಸ್ಟಿಗೆ ತಂದು ನಿಲ್ಲಿಸೋದು ಎಲ್ಲಿ ಅಂತಂತಂದರೆ ಪರ್ಯಾವರಣಕ್ಕೆ ಇದರಿಂದ ತೊಂದರೆ ಇದೆ, ಅಲ್ಲಿರುವಂಥ ಜನರನ್ನು ಎತ್ತಂಗಡಿ ಮಾಡಲಾಗತ್ತೆ, ಅಲ್ಲಿರುವಂಥ ವನಸ್ಪತಿಗಳೆಲ್ಲ ಹಾಳಾಗ್ತವೆ, ಅಲ್ಲಿರುವಂಥ ಜನಜೀವನ ಅಸ್ತವ್ಯಸ್ತ ಆಗತ್ತೆ. ಈ ರೀತಿಯಾದಂಥ ಒಂದು ನರೇಟಿವನ್ನು ಸೃಷ್ಟಿ ಮಾಡಿ ಪ್ರೊಪಗ್ಯಾಂಡ ಮಾಡಲಿಕ್ಕೆ ಶುರು ಮಾಡಿಬಿಡೋದು. ಅವಾಗೇನಾಗತ್ತೆ, ಅಲ್ಲಿಯ ಜನವೇ ಇದರ ವಿರುದ್ಧ ಹೋರಾಟ. ನೋಡಿ, ನಮ್ಮ ಸಲುವಾಗಿ ಸೋನಿಯಾ ಗಾಂಧಿ ಅಲ್ಲಿ ಕುತ್ಕೊಂಡು, ದಿಲ್ಲಿಯಲ್ಲಿ ಕುತ್ಕೊಂಡು ದಿ ಹಿಂದೂ ಪತ್ರಿಕೆಯಲ್ಲಿ ಲೇಖನ ಬರೆದಿದ್ದಾರೆ. ನಾವು ಸ್ವತಃ ಇಲ್ಲಿರೋ ಜನ ಏನು ಮಾಡಬೇಕು ಅಂತ ಅಲ್ಲಿಯ ಜನ ಗಲಾಟೆ ಮಾಡಲಿಕ್ಕೆ ಶುರು ಮಾಡಬೇಕು. ಇದು ಇವರ 1 ಪಾಯಿಂಟ್ ಅಜೆಂಡಾ ಸೋನಿಯಾ ಗಾಂಧಿಯದು. ಇದರ ಪ್ರಾರಂಭವನ್ನು ಈ ರೀತಿಯಾಗಿ China ಗೆ ತನ್ನ ಋಣವನ್ನು ತೀರಿಸಲಿಕ್ಕೆ. China ಗೆ ಯಾಕೆ ಋಣ ತೀರಿಸಬೇಕು? ಏಕೆಂದರೆ RahulGandhi ಹೋಗಿ ಸೈನ್ ಮಾಡಿ ಬಂದಿದ್ದಾರಲ್ಲ, MOU ತೊಗೊಂಡಿದ್ದಾರಲ್ಲ, ಅದಕ್ಕೆ ಏನೇನು ತೊಗೋಬೇಕು ಎಲ್ಲವನ್ನು. ಅದಕ್ಕೋಸ್ಕರ China ದ ಪರವಾಗಿ ಈ ರೀತಿಯಾದಂಥ ಒಂದು ಹೋರಾಟವನ್ನು ಸಜ್ಜುಗೊಳಿಸಲಿಕ್ಕೆ ಸೋನಿಯಾ ಗಾಂಧಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಎದ್ರೆ ಗಂಗಾರಾಮ್ ಹಾಸ್ಪಿಟ್ಲ್ಗೆ ಹೋಗಿ ತಮ್ಮ ಜೀವನವನ್ನು ಪೋಸ್ಟ್ಪೋನ್ಮೆಂಟ್ ಮಾಡ್ತಾ ಹೋಗ್ಬೇಕು, ಇನ್ನಷ್ಟು ದಿವಸಗಳನ್ನ ಬೋನಸ್ ಪಡಿಬೇಕಂತ ಒಂದು ದೈಹಿಕವಾಗಿ ಜರ್ಜರಿತಗೊಂಡಿರುವಂಥ ಮಹಿಳೆ. ನಮಗೆ ಅವರ ಆರೋಗ್ಯದ ಬಗ್ಗೆ ಕೆಟ್ಟದಾಗಿ ಮಾತಾಡಲಿಕ್ಕೆ ನಂಗೆ ಇಷ್ಟ ಇಲ್ಲ, ಅಮಾನವೀಯವಾಗಿ ಯಾವ ವಿಷಯವನ್ನು ನಾವು ಮಾತಾಡಬಾರ್ದು. ಆದರೆ ದೇಶ ವಿರೋಧಿ ನಡೆಯನ್ನು ಹೊಂದಿದ ಸಂದರ್ಭದಲ್ಲಿ ಅದನ್ನು ಸಹಿಸಿಕೊಂಡು ಸುಮ್ಮನೆ ಕೂಡಲಿಕ್ಕೆ ಸಾಧ್ಯವೇ ಇಲ್ಲ.
ಆಕೆ ಒಂದು ಕ್ಷಣ ಹೇಳಿದ ತಕ್ಷಣ ಉಳಿದವರೆಲ್ಲ ಎಟ್ ಎ ಟೈಮ್ ಆ್ಯಕ್ಟಿವೇಟ್ ಆಗಿ ಪರಿಸರವಾದಿಗಳ ಹೋರಾಟ ಶುರುವಾಗ್ಬಿಟ್ರೆ. ಈಗ ಸೋನಿಯಾ ಗಾಂಧಿ ಹೋಗಿ ಕೇಳೋಣ, ಏನಪ್ಪ ಪರಿಸರ ಹೇಗೆ ಹಾಳಾಗತ್ತೆ, ಅಲ್ಲಿ ಯಾವ ವನಸ್ಪತಿಗಳಿದ್ದಾವೆ, ಅಲ್ಲಿ ಯಾವ ಆದಿವಾಸಿಗಳಿದ್ದಾರೆ, ಎಷ್ಟು ಜನ ವಾಸಿಸ್ತಾರೆ, ಅಲ್ಲಿಯ ಜನಸಂಖ್ಯೆ ಏನು, ಅವರ ಸಂಸ್ಕೃತಿ ಏನು, ಸಂಸ್ಕೃತಿಗೆ ಇದನ್ನು ಮಾಡೋದ್ರಿಂದ ಹೇಗೆ ಧಕ್ಕೆ ಆಗತ್ತೆ, ಇದು ಯಾವುದಾದ್ರೂ ಪ್ರಶ್ನೆ ಕೇಳಿದರೆ ಆಕೆ ಉತ್ತರ ಹೇಳುವಂಥ ಸ್ಥಿತಿಯಲ್ಲಿದ್ದಾರಾ? ಇದು ನನ್ನ ಒಂದೇ ಒಂದು ಪ್ರಶ್ನೆ. ಅಂದರೆ China ಗೆ ಸಹಾಯ ಮಾಡಲಿಕ್ಕೋಸ್ಕರ ಭಾರತವನ್ನು ಕೂಡ, ಭಾರತದ ರಕ್ಷಣೆಯನ್ನು ಕೂಡ ಒತ್ತೆ ಇಡಬಲ್ಲಂಥ ಮನಸ್ಥಿತಿಯ ವ್ಯಕ್ತಿ ಈ ದೇಶವನ್ನು 10 ವರ್ಷಗಳ ಕಾಲ UPA chairperson ಆಗಿ ಆಳಿಬಿಟ್ರಲ್ಲ, ಎಂಥ ದುರಂತಕರ ಜೀವನವನ್ನು ನಾವು 10 ವರ್ಷ ನೋಡಿರ್ಬೋದು. ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಇವತ್ತು ನಮಗೊಂದು ಸ್ವಲ್ಪ ಜಾಗೃತಿ ಬರ್ತಾ ಇದೆ. ಆದರೆ ಅವತ್ತು ಏನೋ ಹೊರಟೋಯ್ತು ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ ಅಂತ ನಾವು ಒಂದು ಸ್ವಲ್ಪ ಹಳಿ ಹಳಿ ಮಾಡ್ಕೊಂಡದ್ದು ಬಿಟ್ಟರೆ ಇಂಥ ಗಂಡಾಂತರಕಾರಿಯಾಗಿ ಇವರು ಹೊರಹೊಮ್ತಾರೆ ಅಂತ ಯಾರೂ ಆಲೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾದಂಥ ಮನಸ್ಥಿತಿಯ ಜನ. ಇದ್ದಕ್ಕಿದ್ದ ಹಾಗೆ ಜೈನ ಧರ್ಮವನ್ನು ಅಲ್ಪಸಂಖ್ಯಾತರ ಪಟ್ಟಿಗೆ ಸೇರಿಸೋದು, ಇದ್ದಕ್ಕಿದ್ದ ಹಾಗೆ 103 ಪ್ರತಿಷ್ಠಿತ ಜಾಗಗಳನ್ನು, ದಿಲ್ಲಿಯ ಪ್ರತಿಷ್ಠಿತ ಜಾಗಗಳನ್ನು ವಕ್ಫ್ ಬೋರ್ಡಿಗೆ ಬರೆದು ಬಿಡೋದು, ಹಿಂದೂ ಯಾವುದೇ ಕೇಸಾದರೂ ಹಿಂದೂಗಳೇ ಅದಕ್ಕೆ ಕಲ್ಪ್ರಿಟ್ಟು, ಇದು ಆರೋಪಿಗಳು ಅಂಥೇಳಿ ಮಾಡುವಂಥ ಒಂದು ಬಿಲ್ಲನ್ನು ತಂದಿಡೋದು, ಈ ರೀತಿ ಎಷ್ಟು ಸಾಧ್ಯವೋ ಅಷ್ಟು ಇಲ್ಲಿ ದೇಶವನ್ನು ಮಾರಾಟಕ್ಕಿಡುವ ಮಟ್ಟಿಗೆ ಈ ಹೆಣ್ಮಗಳು ಕೆಲಸ ಮಾಡಿದ್ರು. ಈಗ ಇದೊಂದು ಹೊಸ ನಾಟಕ ಶುರುವಾಗಿದೆ. ನರೇಂದ್ರ ಮೋದಿ ಇದಕ್ಕೆ ಸರಿಯಾದಂಥ ಶರ ಬರೀತಾರೆ, ಪ್ರಯತ್ನವನ್ನಂತೂ ಇವರು ಮಾಡಿದ್ದಾರೆ, ಅದನ್ನು ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ವಿಷಯವನ್ನು ಹೇಳಿ ಈ ಸಂಚಿಕೆ ಮುಗಿಸ್ತೇನೆ, ಮುಂದಿನ ಸಂಚಿಕೆಯಲ್ಲಿ ಬೇರೆ ವಿಷಯ ಮಾತಾಡೋಣ. ನೇಪಾಳದಲ್ಲಿ ಇದ್ದಕ್ಕಿದ್ದ ಹಾಗೆ ಪಾಲಿ ಸಂಸತ್ ಭವನದ ಮೇಲೆ ಸುಮಾರು 20,000 ರಿಂದ 25,000 ಜನ ಯುವಕರು ಯುವತಿಯರು ದಂಗೆ ಎದ್ದು ಅದರ ಮೇಲೆ ದಾಳಿಯನ್ನು ಮಾಡಿದರು. ನೇಪಾಳದ ಕತೆ ನಿಮ್ಗೆ ಗೊತ್ತು. ನೇಪಾಳ ಅತಿ ಹೆಚ್ಚು ಹಿಂದೂಗಳಿರುವಂಥ, ಬಹುಸಂಖ್ಯಾತ ಹಿಂದೂಗಳು ಅಷ್ಟೇ ಅಲ್ಲ, ಹಿಂದೂ ರಾಷ್ಟ್ರವೇ ಆಗಿದ್ದಂಥ ದೇಶ. ಅಲ್ಲಿ ಇದ್ದಕ್ಕಿದ್ದ ಹಾಗೆ ಕಮ್ಯುನಿಸ್ಟರು ತೂರಿಕೊಂಡು ಅದನ್ನು ಸೆಕ್ಯುಲರ್ ದೇಶ ಅಂತ ಮಾಡಿ, ಈಗ ಅದನ್ನು ಕಮ್ಯುನಿಸ್ಟ್ ದೇಶದ ರೀತಿಯಲ್ಲಿ ಮಾಡಿ, ಈಗ KP Sharma Oli ಅನ್ನೋನು ಅಲ್ಲಿಯ ಪ್ರಧಾನಮಂತ್ರಿ. ಈತನ ಅರಾಜಕತೆ, ಈತನ ಭ್ರಷ್ಟಾಚಾರ ಯಾವ ಮಟ್ಟಿಗಿದೆ ಅಂದರೆ ಅಲ್ಲಿಯ ಜನ ದಂಗೆ ಏಳಬೇಕು, ಆ ಮಟ್ಟಿಗೆ ಈತನ ಆಡಳಿತ ಅಲ್ಲಿದೆ. ಅಲ್ಲಿಯ ಜನ ಈಗ ದಂಗೆ ಏಳುವ ಸ್ಥಿತಿಗೆ ಬರ್ತಾರೆ ಅಂತ ಗೊತ್ತಾದ ಕೂಡ ಈ KP Sharma Oli ಮಾಡಿದ ಮೊಟ್ಟ ಮೊದಲ ಕೆಲಸ ಏನಪ್ಪ ಅಂತಂದರೆ 16 ಸೋಷಿಯಲ್ ಮೀಡಿಯಾಗಳನ್ನು ಏಕಕಾಲಕ್ಕೆ ಆ ದೇಶದಲ್ಲಿ ಬ್ಯಾನ್ ಮಾಡಿಬಿಡ್ತಾರೆ. ಯಾವ್ದು ಬ್ಯಾನ್ ಮಾಡಿದ್ದಾರೆ? WhatsApp ban, Facebook ban, Instagram ban, X ban, ಯಾವ ಜನಪ್ರಿಯವಾದಂಥ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಗಳಿದಾವೋ ಅವೆಲ್ಲ ನೇಪಾಳದಲ್ಲಿ ಬ್ಯಾನ್. ತಮ್ಮ ಒಳಗುದಿಯನ್ನು ಬೇಗುದಿಯನ್ನು ಹೊರಹಾಕೊಳ್ಳಿಕ್ಕಿದ್ದಂಥ ಏಕಮೇವ ಅವರಿಗೆ ಔಟ್ ಇದು ಏನಪ್ಪ ಅಂತಂದರೆ ಸೋಷಿಯಲ್ ಮೀಡಿಯಾಗಳು. ಆ ಸೋಷಿಯಲ್ ಮೀಡಿಯಾನ ನೀವು ಬ್ಯಾನ್ ಮಾಡಿ ಟಿಕ್ ಟಾಕ್ ಮಾತ್ರ China ದ್ದು ಇಟ್ಕೊಂಡ್ಬಿಟ್ರೆ ಅಲ್ಲಿಯ ಜನ ಸುಮ್ಮನಿರ್ಲಿಕ್ಕೆ ಸಾಧ್ಯನಾ? ಅದು ಯುವಕರು, ಜನ್ಜಿ ಅಂತ ಕರೀತಾರೆ. ಸುಮಾರು 16ರಿಂದ 22, 23 ವರ್ಷದ ಯುವ ಪೀಳಿಗೆಗೆ ಈಗ ಜನ್ಜಿ ಅಂತ ಕರೀತಾರೆ. ಈ ಜನ್ಜಿಗಳಿಗೆ ನೀವು ಸೋಷಿಯಲ್ ಮೀಡಿಯಾ ಇದ್ದದ್ದು ಬದುಕಲಿಕ್ಕಾಗಲ್ಲ. ಬೇಕಾದ್ರೆ ಒಂದು ಹೊತ್ತು ಊಟ ಕೊಡಬೇಡ ನೀವು, ಒಂದು ಪಿಜ್ಜಾ ಇಲ್ಲದೆ ಇದ್ದರೂ, ಒಂದು ಬರ್ಗರ್ ಇಲ್ಲದೆ ಇದ್ದರೆ ಬದುಕಿಬಿಡ್ತಾರೆ. ಸೋಷಿಯಲ್ ಮೀಡಿಯಾ ಇಲ್ಲದೆ ಹೋದರೆ ಇವ್ರಿಗಾಗಲ್ಲ. ದಂಗೆ ಹೇಳ್ತಾರೆ ಎದ್ದು. ಪಾಲಿ ಸಂಸತ್ ಭವನ್ ಅಂತ ಇದೆ ಅಲ್ಲಿ, ನೇಪಾಳ ಸಂಸತ್ ಭವನ್. ಆ ಸಂಸತ್ ಭವನ್ ಮೇಲೆ ಎರಗ್ತಾರೆ. ಒಂದು 35-40 ಜನರನ್ನು ಗುಂಡಿಟ್ಟು ಅಲ್ಲಿಯ ಪೊಲೀಸರು, ಭದ್ರತಾ ಸಿಬ್ಬಂದಿಯವರು ಹೊಡೆಸಾಯಿಸಿದ್ದಾರೆ. ಇಡೀ ನೇಪಾಳದಲ್ಲಿ ಗೃಹ ಯುದ್ಧ ಶುರುವಾಗಿದೆ. ಒಂದು ಕಾಲಕ್ಕೆ ಭಾರತದ ವಿರುದ್ಧ ಇಂಥದೊಂದು ಪುಟ್ಟ ದ್ವೀಪ ರಾಷ್ಟ್ರ ಅದು ಕತ್ತಿ ಮಸಿತಾ ಇತ್ತು, ಮೀಸೆ ತಿರುತ್ತಾ ಇತ್ತು China ದ ಸಹಾಯದೊಂದಿಗೆ. ಭಾರತದ ಹಳ್ಳಿಗಳನ್ನು ತನ್ನ ನೇಪಾಳದ ಊರುಗಳು ಅಂತ ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತು. ಭಾರತದ ಜೊತೆ ಬೆಳಗ್ಗೆ ಎದುರು ಸ್ಟೇಟ್ಮೆಂಟ್ ಕೊಟ್ಟು ಭಾರತದ ವಿರುದ್ಧ ಮಾತಾಡಲಿಕ್ಕೆ ಶುರು ಮಾಡಿತು. ಇವತ್ತು ಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ಅಂತಂದರೆ, ತನ್ನ ದೇಶದ ಯುವಕ ಯುವತಿಯರನ್ನು ತಹಬಂದಿಗೆ ತರಲಿಕ್ಕೆ ಅಲ್ಲಿಯ ಸರ್ಕಾರಕ್ಕೆ ಸಾಧ್ಯ ಆಗ್ತಾ ಇಲ್ಲ. China ಹೇಳುತ್ತೆ, ನಿನಗೇನು ತಿಳಿತದೆ ಮಾಡ್ಕೊ, ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಒಂದು ಹಳ್ಳಿ, ಒಂದು ಊರಿದೆ ಅಲ್ಲಿ ಅಂತದ ಲೇಕ್ ಅಂತ ಹೇಳ್ತಾರೆ, ಲಿಪು ಲೇಕ್ ಅಂತ, ಭಾರತಕ್ಕೆ ಸೇರಿದ್ದದು, ನಂದು ಅಂತ ನೇಪಾಳ ಗಲಾಟೆ ಮಾಡ್ತು. China ಹೇಳ್ತು, ಈಗ ನಾನು ಭಾರತ ಮತ್ತು ನಮ್ಮ ಮಧ್ಯೆ ಒಳ್ಳೆ ಸಂಬಂಧ ಇದೆ, ನಿಂದು ಲಿಪು ಲೇಕ್ ಏನಿದೆ ಭಾರತದ ಜೊತೆ ಮಾತಾಡ್ಕೊ ಅಂತ ಹೇಳ್ತೀವಿ. ನೇಪಾಳದ ಸ್ಥಿತಿ ಇವತ್ತು ಯಾವ ಮಟ್ಟಿಗೆ ಗಂಭೀರ ಆಗಿದೆ ಅಂದರೆ, ನಿಮಗೆ ತಕ್ಷಣದಲ್ಲಿ ನೆನಪಾಗೋದು ಯಾವುದು ಅಂತಂದರೆ, ಬಾಂಗ್ಲಾದೇಶದಲ್ಲಿ ಗೃಹ ಯುದ್ಧ ಆಯ್ತಲ್ಲ, ಆ ಸ್ಥಿತಿಗೆ ಬಂದು ನೇಪಾಳ ನಿಂತಿದೆ. ಕೊನೆಯದಾಗಿ ಒಂದೇ ಒಂದು ಸಾಲು ಹೇಳ್ಬಿಡ್ತೇನೆ. ಏನಪ್ಪ ಅಂತಂದರೆ, ಇವತ್ತು ರಾಹುಲ್ ಗಾಂಧಿಯವರು ನಿನ್ನೆ ಒಂದು ಟ್ವೀಟ್ ಮಾಡಿದ್ದಾರೆ, BhupenHazarika ಅವರ ಜನ್ಮದಿನ ಅಂತ. BhupenHazarika ಯಾರು ಅಂತ ರಾಹುಲ್ ಗಾಂಧಿ ಗೊತ್ತಿರೋ ಸಾಧ್ಯತೆ ತುಂಬ ಕಡಿಮೆ ನನಗೆ ತಿಳಿದ ಹಾಗೆ. ಆದರೆ ಅಸ್ಸಾಂನಲ್ಲಿ ಚುನಾವಣೆ ಇರೋ ಕಾರಣಕ್ಕೆ BhupenHazarika ಅನ್ನುವಂಥ ಒಬ್ಬ ಗಾನಕ್ಕೆ ಹೋಗಿಲ್ಲ, ಈತನಿಗೆ ಇದ್ದಕ್ಕಿದ್ದಾಗೆ ನೆನಪಾಗತ್ತೆ. ನಾನು BhupenHazarika ಅವರ ಭಾಳ ದೊಡ್ಡ ಅಭಿಮಾನಿ, ನಂಗೆ ತುಂಬ ಇಷ್ಟ ಅವ್ರ ಹಾಡುಗಳು, ಅವ್ರ ಧ್ವನಿಯೇ ತುಂಬ ಇಂಪು. ರಾಹುಲ್ ಗಾಂಧಿ ಅದನ್ನು ಟ್ವೀಟ್ ಮಾಡ್ತಾರೆ, ಅವ್ರು ಮಾಡಿದ್ರ ಬಗ್ಗೆ ನಾನು ಅಭ್ಯಂತರ ಇಲ್ಲ. ಆದರೆ ನಿನ್ನೆ ಈತನ ತಾತ ಇದಾರಲ್ಲ, ಇಂದಿರಾ ಗಾಂಧಿಯ ಗಂಡ, ಅವರ ಪುಣ್ಯತಿಥಿ FerozeGandhi ಅವ್ರದ್ದು. ಇವರ ಇಡೀ ಕುಟುಂಬದ ಒಬ್ಬರೇ ಒಬ್ಬರು ಕೂಡ ಅವರ ಪುಣ್ಯಸ್ಮರಣೆಯ ಸಂದರ್ಭದಲ್ಲಿ ಆತ್ಮಕ್ಕೆ ಶಾಂತಿ ಕೋರಿ ಒಂದು ಟ್ವೀಟ್ ಮಾಡಿಲ್ಲ. ಸೋನಿಯಾ ಗಾಂಧಿ ಮಾಡಿಲ್ಲ, ರಾಹುಲ್ ಗಾಂಧಿ ಮಾಡಿಲ್ಲ, ಪ್ರಿಯಾಂಕಾ ವಾಡ್ರಾ ಮಾಡಿಲ್ಲ, ಕಾಂಗ್ರೆಸ್ಸಿನ ಯಾರೂ ಮಾಡಿಲ್ಲ ರೀ. ಅಲಹಾಬಾದ್ನಲ್ಲಿ ಪಾರ್ಸಿ ಕಬರಸ್ತಾನ್ನಲ್ಲಿ ಅವರ ಒಂದು ಗೋರಿ ಇದೆ, ಅದ್ರ ಫೋಟೋನ ಇಲ್ಲಿ ಹಾಕಿದ್ದೀನಿ ನೋಡಿ. ಇವತ್ತಿನವರೆಗೂ ಒಂದೇ ಒಂದು ಸಲ ಅಲ್ಲಿಗೆ ಗಾಂಧಿ ಕುಟುಂಬದವ್ರು ಹೋಗಿಲ್ಲ. ಹಿಂದೆ ಒಂದೋ ಎರಡೋ ಸಲ ಇಂದಿರಾ ಗಾಂಧಿ ಬಂದು ಹೋಗಿದ್ದರು ಅಂತ ಅಲ್ಲಿಯ ಜನ ಹೇಳ್ತಾರೆ. ನಾನು ಅಲಹಾಬಾದ್ ಹೋಗಿ, ಈಗ ಪ್ರಯಾಗರಾಜ್ ಆಗಿದೆ, ಹೋದ ಸಂದರ್ಭದಲ್ಲಿ ಅಲ್ಲಿಯ ಪತ್ರಕರ್ತರೆಲ್ಲ ಹೇಳಿದರು, ಒಂದೆರಡು ಸಲ ಬಂದಿದ್ರು ಭಾಳ ಹಿಂದೆ ಅಂತ.
ಎಲ್ಲಿ FerozeGandhi ನನ್ನ ತಾತ ಅಂತ ಹೇಳಿಬಿಟ್ರೆ ನಾನು ಕೌಲ್ ದತ್ತಾತ್ರೇಯ ಗೋತ್ರದವನು ಅಲ್ಲ ಅಂತ ಎಲ್ಲ ಕಡೆ ಸುದ್ದಿ ಆಗತ್ತೋ ಅನ್ನುವಂಥ ಕಾರಣಕ್ಕೋಸ್ಕರ, ಮತ್ತು FerozeGandhi ಹೆಸರನ್ನು ಬಳಸ್ಕೊಂಡ್ರೆ ಮಹಾತ್ಮ ಗಾಂಧಿ ಜೊತೆ ಇದ್ದೆ ನಾವು, ಅವರ ವಂಶಸ್ಥರು ಅಲ್ಲ ಅಂತ ಜನರಿಗೆ ಗೊತ್ತಾಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಇವರು ಸ್ವತಃ ತಮ್ಮ ತಾತನನ್ನೇ ಮರೆತಂಥ ಜನ. ಇನ್ನು ದೇಶದ ಜನರ ಬಗ್ಗೆ ಇವರು ಏನು ಆಲೋಚನೆ ಮಾಡ್ತಾರೆ? ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ ಸ್ನೇಹಿತರೆ. ಮಾಧ್ಯಮ ಒಂದು ಹೊಸ ವೇದಿಕೆಯನ್ನು ಕಲ್ಪಿಸಿಕೊಡ್ತಾ ಇದೆ ಉದ್ಯಮದಾರರಿಗೆ, ವ್ಯಾಪಾರಿಗಳಿಗೆ, ಯಾರು ಕಷ್ಟದಿಂದ ಜೀವನದಲ್ಲಿ ಮುಂದೆ ಬಂದು ಬದುಕನ್ನು ಕಟ್ಟಿಕೊಂಡಿದ್ದಾರೆ ಅಂಥವರಿಗೋಸ್ಕರ RJ podcast ಅಂತ ಇದೊಂದು ಹೊಸ ಆಯಾಮ, ಹೊಸ ವೇದಿಕೆ. ಈ ವೇದಿಕೆಯಲ್ಲಿ ಈ ನಾಡಿನಲ್ಲಿರುವಂಥ ಉದ್ಯಮಿದಾರರನ್ನು ಪರಿಚಯಿಸುವ, ವ್ಯಾಪಾರಿಗಳನ್ನು ಪರಿಚಯಿಸುವ, ಬೇರೆ ಬೇರೆ ಸಾಧನೆ ಮಾಡಿದಂಥ ವ್ಯಕ್ತಿಗಳನ್ನು, ಕಾರ್ಯಕ್ರಮಗಳನ್ನು ಬಿತ್ತರಿಸಲಾಗ್ತಾ ಇದೆ. ನಿಮ್ಮ ಆಶಯಗಳಿಗೆ, ನಿಮ್ಮ ಕನಸುಗಳಿಗೆ ಇದು ವೇದಿಕೆಯಾಗಲಿದೆ. ಇದು ಕಮರ್ಷಿಯಲ್ ಆದಂಥ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಯಾರಿಗೆ ತಮ್ಮ ವಸ್ತುಗಳನ್ನು ನಮ್ಮ ವೇದಿಕೆಯ ಮೂಲಕ ದೇಶಾದ್ಯಂತ ಪ್ರಚುರಪಡಿಸಬೇಕು ಅನ್ನುವಂಥ ಆಸೆ ಇದೆಯೋ, ಯಾರಿಗೆ ತಮ್ಮ ಬದುಕನ್ನು ಈ ವೇದಿಕೆಯಲ್ಲಿ ಹಂಚಿಕೊಳ್ಳುವ ಮೂಲಕ ತಾವು ಹೆಚ್ಚು ಜನಪ್ರಿಯರಾಗಬೇಕು ಅನ್ನುವಂಥ ಆಸೆ ಇದೆಯೋ ಅಂಥವರು ಈ ವೇದಿಕೆಯನ್ನು ಬಳಸಿಕೊಳ್ಳಬಹುದು. ಅವರು ಹೋಟೆಲ್ ಇಂಡಸ್ಟ್ರಿಯ ಮಾಲೀಕರಾಗಿರಬಹುದು, ಅಥವಾ ಯಾವುದಾದ್ರೂ ಪದಾರ್ಥವನ್ನು ತಯಾರಿ ಮಾಡಿ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುವಂಥವರಾಗಿರಬಹುದು, ಹೊಸ ಆವಿಷ್ಕಾರ ಮಾಡಿದಂಥ ವ್ಯಕ್ತಿಗಳಾಗಿರ್ಬೋದು, ಬೇರೆ ಬೇರೆ ಕುಶಲಕರ್ಮಿಗಳಾಗಿರಬಹುದು, ವೈದ್ಯರಾಗಿರ್ಬೋದು, ವಕೀಲರಾಗಿರಬಹುದು, ವೃತ್ತಿಯಲ್ಲಿ ತೊಡ್ಕೊಂಡಂಥವ್ರಿಗೂ ಕೂಡ ಇಲ್ಲಿ ವೇದಿಕೆಯನ್ನು ಕಲ್ಪಿಸಿಕೊಳ್ಳಲಾಗುತ್ತೆ. ಆದರೆ ಆದ್ಯತೆಯ ಮೂಲಕ ಇದರ ಆಯ್ಕೆಯ ಪ್ರಕ್ರಿಯೆ ನಡೆಯುತ್ತೆ. ವಿಶ್ವಾಸಾರ್ಹತೆ ಇರುವಂಥ ವ್ಯಕ್ತಿಗಳನ್ನು ಮಾತ್ರ ಇದರಲ್ಲಿ ಆಯ್ಕೆ ಮಾಡಿ ನಾವು ಈ ಕಾರ್ಯಕ್ರಮದಲ್ಲಿ ಪ್ರಚುರಪಡಿಸ್ತೇವೆ. ಯಾರು ಪಾಲ್ಗೊಳ್ಳಬೇಕು ಅನ್ನುವಂಥ ಆಸೆ ಇದೆಯೋ ಅವರು ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಮಾಹಿತಿಯನ್ನು ಹಂಚಿಕೊಂಡರೆ ಅವರ ಜೊತೆ ನಮ್ಮ ಸಿಬ್ಬಂದಿ ವರ್ಗದವರು, ಸಹೋದ್ಯೋಗಿಗಳು ಮಾತನಾಡಿ ಸಂದರ್ಶನದ ದಿನಾಂಕವನ್ನು, ಅದಕ್ಕೆ ವೆಚ್ಚ ಎಷ್ಟು ಶುಲ್ಕವನ್ನು ತಗುಲುತ್ತದೆ ಅದರ ಮಾಹಿತಿಯನ್ನು ನೀಡ್ತಾರೆ. ದಯವಿಟ್ಟು ಪ್ರಯತ್ನ ಮಾಡಿ ನೋಡಿ. ನಿಮಗೆ ವೇದಿಕೆ ತೆರೆದಿದೆ. ನಾಡಿನುದ್ದಗಲಕ್ಕೂ ಪ್ರಚುರಪಡಿಸಲು ತಾವು ಜನಪ್ರಿಯರಾಗಲು. ನಮಸ್ಕಾರ.